ಸ್ನೇಹಿತರೆ, ಇಂದು ಶನಿವಾರ, ಮಾಘ ಮಾಸದ ಶನಿವಾರ ಅತ್ಯಂತ ಶಕ್ತಿಯುತವಾದಂತಹ ದಿನ. ಈ ದಿನ ರಾತ್ರಿ ಮಲಗುವ ಮುನ್ನ ಒಂದು ಲೋಟ ನೀರಿನಲ್ಲಿ ಎರಡು ಪದಾರ್ಥಗಳನ್ನು ಮಿಶ್ರಣ ಮಾಡಿ ಸಂಕಲ್ಪಪೂರ್ವಕವಾಗಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಈ ಒಂದು ಪರಿಹಾರ ಅತ್ಯಂತ ಶಕ್ತಿಯುತವಾದಂಥದ್ದು. ಈ ಪರಿಹಾರ ಮಾಡಿಕೊಂಡ ನಂತರ ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಸಮಸ್ಯೆಗಳೆಲ್ಲ ಕೂಡ ನಿವಾರಣೆ ಆಗುತ್ತೆ. ಮುಖ್ಯವಾಗಿ ಜಾತಕದಲ್ಲಿ ರಾಹುಕೇತು ದೋಷವಾಗಿರ್ಬೋದು, ಶನಿ ದೋಷವಾಗಿರ್ಬೋದು, ಗ್ರಹಗತಿಗಳು ಸರಿಯಾಗಿ ಸಂಚಾರ ಇಲ್ಲದೆ ಇರುವಂಥದ್ದು, ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ಪಿತೃದೋಷ ನಿವಾರಣೆ ಆಗುತ್ತೆ. ಯಾವುದೇ ರೀತಿ ಕೇಡು, ಕಂಟಕ, ಶಾಪ, ದೋಷ, ಮಾಟ, ಮಂತ್ರ, ವ್ಯಾಜ್ಯ ಏನೇ ಇದ್ರೂ ಕೂಡ ಎಲ್ಲವನ್ನ ನಿವಾರಣೆ ಮಾಡುತ್ತೆ. ಶತ್ರುವನ್ನ ಕೂಡ ನಿವಾರಣೆ ಮಾಡುತ್ತೆ ಅಂತಾನೆ ಹೇಳಲಾಗುತ್ತೆ. ಅಂತಹ ಒಂದು ಶಕ್ತಿಯುತವಾದಂಥ ಪರಿಹಾರ. ಈ ಒಂದು ಪರಿಹಾರವನ್ನ ತಾಂತ್ರಿಕ ಪರಿಹಾರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಒಂದು ಲೋಟ ನೀರಿನಿಂದ ಮಾಡ್ಕೊಳ್ಳುವಂಥ ಸುಲಭವಾದ ಪರಿಹಾರ ಮನೆಯಲ್ಲಿರುವಂಥ ಯಾರು ಬೇಕಾದರೂ ಮಾಡ್ಕೊಳ್ಬೋದು. ಆದರೆ ಮುಖ್ಯವಾಗಿ ಮನೆಯಲ್ಲಿರುವಂಥ ಹಿರೀಕರು ಮಾಡಿಕೊಂಡ್ರೆ ಒಳ್ಳೆಯದು. ಮಕ್ಕಳೆಲ್ಲ ಈ ಪರಿಹಾರವನ್ನು ಮಾಡ್ಕೊಳ್ಳುವಂಥದ್ದಲ್ಲ, ಹಿರಿಯರು, ಮನೆಯಲ್ಲಿರುವಂಥ ಹಿರಿಯರು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಇದೊಂದು ರಹಸ್ಯ ಪರಿಹಾರ, ರಹಸ್ಯವಾಗಿ ಮಾಡ್ಕೊಳ್ಬೇಕು. ಸಮಸ್ಯೆಗಳಿದ್ದಂಥ ಸಂದರ್ಭದಲ್ಲಿ ಕುಟುಂಬ ವರ್ಗದಲ್ಲಿ ಯಾರಿಗೂ ಕೂಡ ತಿಳಿಯದಂತೆ ಮಾಡ್ಕೊಳ್ಳುವಂಥ ಒಂದು ಪರಿಹಾರ. ಯಾರಿಗೂ ಗೊತ್ತಾಗದೇ ಇರೋ ರೀತಿ ರಾತ್ರಿ ನೀವು ಮಲಗುವಂಥ ಸಂದರ್ಭದಲ್ಲಿ ಮಾಡ್ಕೊಳ್ಳಿ. ಕೆಲವೇ ಕ್ಷಣಗಳಲ್ಲಿ ಸಮಸ್ಯೆಗಳು ದೂರವಾಗ್ತಾ ಹೋಗುತ್ತೆ. ಮರುದಿನದಿಂದ ಒಂದು ದಿ ಜೀವನದಲ್ಲಿ ಒಂದು ಚೈತನ್ಯಪೂರ್ವಕವಾಗಿರುತ್ತೆ, ಸಂತೋಷ ತುಂಬಿ ತುಳುಕ್ತಾ ಇರುತ್ತೆ, ಅದೃಷ್ಟ ಕೂಡಿ ಬಂದಿರುತ್ತೆ, ಕಷ್ಟ ಬಾಧೆ ಬಂಧನಗಳು ನಿವಾರಣೆ ಆಗುತ್ತೆ, ಸುಖ ಸಂತೋಷ ಸಮೃದ್ಧಿ ತುಂಬಿ ಬರುತ್ತೆ, ಲಕ್ಷ್ಮಿ ಅನುಗ್ರಹ ಕೂಡ ಲಭಿಸುತ್ತೆ. ಮುಖ್ಯವಾಗಿ ಈ ಒಂದು ಪರಿಹಾರದಿಂದ ವೆಂಕಟೇಶ್ವರ ಸ್ವಾಮಿಯ ಅನುಗ್ರಹ ಕೂಡ ನಿಮಗೆ ಲಭಿಸುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಶನಿವಾರ ಅಂದರೆ ವೆಂಕಟೇಶ್ವರ ಸ್ವಾಮಿಗೆ ಅತ್ಯಂತ ಪ್ರೀತಿಕರವಾದಂತಹ ದಿನ. ಈ ದಿನ ವೆಂಕಟೇಶ್ವರ ಸ್ವಾಮಿಯನ್ನ ಭಕ್ತಿ ಭಾವದಿಂದ ಪೂಜಿಸಿದ್ದೇ ಆದಲ್ಲಿ ಸರ್ವದೋಷಗಳು ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತೆ, ಕೋಟಿ ಜನ್ಮದ ಪುಣ್ಯ ಫಲ ನಿಮಗೆ ಲಭಿಸುತ್ತೆ. ಸ್ನೇಹಿತರೆ, ಈ ದಿನ ಶೀಘ್ರವಾಗಿ ಎದ್ದು ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಂಡು ವೆಂಕಟೇಶ್ವರ ಸ್ವಾಮಿಗೆ ಪ್ರತ್ಯೇಕವಾಗಿ ದೀಪಾರಾಧನೆಯನ್ನ ಮಾಡ್ಕೊಳ್ಬೇಕಾಗುತ್ತೆ. ಸರ್ವ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಬೇಕು, ಅದೃಷ್ಟವನ್ನ ತಂದುಕೊಳ್ಬೇಕು, ಹಣಕಾಸಿನ ಸಮಸ್ಯೆಗಳನ್ನ ದೂರ ಮಾಡಿಕೊಂಡು ಬಡತನ ನಿರ್ಮೂಲ ಮಾಡ್ಕೊಳ್ಬೇಕು ಅಂತಂದ್ರೆ ಈ ದಿನ ನೀವು ವೆಂಕಟೇಶ್ವರ ಸ್ವಾಮಿಗೆ ತಂಬಿಟ್ಟಿನ ದೀಪಾರಾಧನೆಯನ್ನ ಮಾಡಿ. ಶನಿವಾರ, ಅದರಲ್ಲೂ ಮಾಘ ಮಾಸದಲ್ಲಿ ಬರುವಂಥ ಶನಿವಾರ ಶಕ್ತಿಯುತವಾದಂತಹ ಒಂದು ಶನಿವಾರ. ಹಾಗಾಗಿ ಈ ದಿನ ಬೆಳಗ್ಗೆ ಹತ್ತು ಗಂಟೆ ಒಳಗಡೆ ತಂಬಿಟ್ಟಿನ ದೀಪಾರಾಧನೆಯನ್ನ ಮಾಡ್ಕೊಳ್ಬೇಕಾಗುತ್ತೆ. ತುಂಬಾನೇ ಸುಲಭ ತಂಬಿಟ್ಟಿನ ದೀಪಾರಾಧನೆ. ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಬೆಲ್ಲವನ್ನು ಸೇರಿಸಿ, ಸ್ವಲ್ಪ ಅರಿಶಿಣವನ್ನು ಸೇರಿಸಿ ಬೆಲ್ಲದ ನೀರಿನಿಂದ ಈ ಒಂದು ತಂಬಿಟ್ಟಿನ ಆಕಾರದಲ್ಲಿ, ಅಂದರೆ ಹಿಟ್ಟನ್ನು ಚಪಾತಿ ಹಿಟ್ಟಿನ ಒಂದು ಹದದಲ್ಲಿ ನೀವು ಕಲಿಸ್ಕೊಂಡು ದೀಪದ ಆಕಾರ ಮಾಡಿಕೊಂಡು ಅನಂತರವಾಗಿ ಅದಕ್ಕೆ ತುಪ್ಪವನ್ನು ಸೇರಿಸಿ ಜೋಡಿ ಬತ್ತಿಗಳನ್ನು ಹಾಕ್ಕೊಂಡು ನೀವು ದೀಪಾರಾಧನೆ ಮಾಡುವಂಥದ್ದು. ದೀಪದಲ್ಲಿ ಒಂದು ಏಲಕ್ಕಿಯನ್ನು ಸೇರಿಸಿ ದೀಪಾರಾಧನೆ ಮಾಡೋದ್ರಿಂದ ವೆಂಕಟೇಶ್ವರ ಸ್ವಾಮಿಯವರ ಅನುಗ್ರಹ ಸಿಗುತ್ತೆ. ಹಾಗೆ ಸ್ನೇಹಿತರೆ, ಪ್ರತಿ ಶನಿವಾರ ನೀವು ಪಚ್ಚೆ ಕರ್ಪೂರದಿಂದ ವೆಂಕಟೇಶ್ವರ ಸ್ವಾಮಿಗೆ ಆರತಿಯನ್ನು ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದನೂ ಕೂಡ ನಿಮಗೆ ಯಾವುದೇ ರೀತಿ ಜೀವನದಲ್ಲಿ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ಮುಖ್ಯವಾಗಿ ಬಡತನ ನಿವಾ ನಿವಾರಣೆ ಆಗುತ್ತೆ. ದಾರಿದ್ರ್ಯ ಇತ್ತು, ಜೀವನದಲ್ಲಿ ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇದೆ, ಎಷ್ಟೇ ದುಡಿದ್ರೂ ಕೂಡ ಕೈಯಲ್ಲಿ ಹಣ ನಿಲ್ಲೋದಿಲ್ಲ, ಒಂದಲ್ಲ ಒಂದು ಸಮಸ್ಯೆಗಳು ಬಂದು ನಿಮ್ಮನ್ನ ಕಾಡ್ತಾ ಇದೆ, ಬಡತನ ಅನ್ನೋದು ನಿಮಗೆ ಕಟ್ಟಿಟ್ಟ ಬುತ್ತಿಯ ಥರ ನಿಮ್ಮ ಹಿಂದೆ ಬೆನ್ನ ಹಿಂದೆ ಇದೆ ಅಂತಂದ್ರೆ ಆ ಸಮಸ್ಯೆಗಳ ನಿವಾರಣೆ ಆಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ. ಒಟ್ಟಾರೆಯಾಗಿ ವೆಂಕಟೇಶ್ವರ ಸ್ವಾಮಿಯವರಿಗೆ ಶನಿವಾರದ ದಿನ ಈ ಒಂದು ತಂಬಿಟ್ಟಿನ ದೀಪಾರಾಧನೆ ಮಾಡ್ಕೊಳ್ಳೋದ್ರಿಂದ ಸರ್ವ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಕೋಟೀಶ್ವರರಾಗುವಂಥ ಅದೃಷ್ಟ ಕೂಡಿ ಬರುತ್ತೆ. ಹಾಗೆ ಪಚ್ಚೆ ಕರ್ಪೂರದ ಆರತಿಯನ್ನ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿರುವಂಥ ಕೇಡು ಕಷ್ಟಗಳೆಲ್ಲ ದೂರವಾಗುತ್ತೆ, ದುಷ್ಟಶಕ್ತಿಗಳು ನಿವಾರಣೆ ಆಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಬಡತನ ನಿರ್ಮೂಲವಾಗುತ್ತೆ ಅಂತಾನೆ ನಮಗೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಶನಿವಾರ ಅಂದ್ರೆ ವೆಂಕಟೇಶ್ವರ ಸ್ವಾಮಿಗೆ ಅತ್ಯಂತ ಪ್ರೀತಿಕರವಾದಂಥ ದಿನ. ತಪ್ಪದೆ ಈ ದಿನ ಈ ಪ್ರಕಾರದಲ್ಲಿ ಪೂಜಿಸಿ. ಹಾಗೆಯೇ ತಪ್ಪದೆ ವೆಂಕಟೇಶ್ವರ ಸ್ವಾಮಿಯವರಿಗೆ ಶನಿವಾರದ ದಿನ ನೀವು ಒಂದು ದಳವಾದ್ರೂ ಸರಿಯೇ ತುಳಸಿಯನ್ನ ನೀವು ಸಮರ್ಪಣೆ ಮಾಡಿಕೊಂಡು ಸಂಕಲ್ಪ ಮಾಡ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ದುಃಖ ದುಮ್ಮಾನಗಳು ದೂರವಾಗುತ್ತೆ. ವೆಂಕಟೇಶ್ವರ ಸ್ವಾಮಿಯವರಿಗೆ ತುಳಸಿ ದಳ ಅಂದ್ರೆ ಅತ್ಯಂತ ಪ್ರೀತಿಕರವಾದಂಥದ್ದು. ಹಾಗೆ ಶನಿವಾರದ ದಿನ ತುಳಸಿ ಗಿಡ ಗಿಡದ ಮುಂದೆ ನೀವು ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ತುಳಸಿ ಗಿಡಕ್ಕೆ ಸ್ವಲ್ಪ ನೀರನ್ನ ಪ್ರೋಕ್ಷಣೆ ಮಾಡ್ಕೊಳ್ಳಿ, ಸ್ವಲ್ಪ ನೀರನ್ನ ಬುಡದಲ್ಲಿ ಹಾಕೊಳ್ಳಿ. ಹಾಕೊಂಡ ನಂತರ ಒಂದು ತುಪ್ಪದ ದೀಪಾರಾಧನೆಯನ್ನ ಮಾಡಿಕೊಂಡು ನೀವು ತುಳಸಿ ಒಂದು ಕಟ್ಟೆ ಏನಿರುತ್ತೆ ಐದು ಪ್ರದಕ್ಷಿಣೆಯನ್ನ ಹಾಕೊಂಡು ನಮಸ್ಕಾರ ಮಾಡ್ಕೊಂಡ್ರು ಕೂಡ ತುಳಸಿ ದೇವಿಯ ಅನುಗ್ರಹ ನಿಮಗೆ ಸಿಗುತ್ತೆ. ವೆಂಕಟೇಶ್ವರ ಸ್ವಾಮಿ ಜೊತೆಗೆ ತುಳಸಿ ದೇವಿ ಇಬ್ಬರ ಅನುಗ್ರಹ ಸಿಕ್ತು ಅಂದ್ರೂ ಶೀಘ್ರದಲ್ಲಿ ಬಡತನ ನಿವಾರಣೆ ಆಗುತ್ತೆ, ಶೀಘ್ರದಲ್ಲಿ ಧನಕನಕ ರಾಶಿಗಳು ತುಂಬಿ ತುಳುಕುತ್ತೆ, ಕೋಟ್ಯಾಧೀಶ್ವರರಾಗುವಂತ ಯೋಗ ನಿಮ್ಮದಾಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಅಷ್ಟೊಂದು ಶಕ್ತಿಯುತವಾದಂಥದ್ದು ಈ ಶನಿವಾರದ ದಿನ. ಶನಿವಾರ ಸರ್ವಶ್ರೇಷ್ಠವಾದಂಥದ್ದು. ಶನಿವಾರದ ದಿನ ನಾವು ಯಾವುದೇ ರೀತಿ ಒಂದು ಪರಿಹಾರಗಳನ್ನ ಮಾಡ್ಕೊಂಡ್ರು ಕೂಡ ಆ ಪರಿಹಾರಗಳು ಖಂಡಿತವಾಗಿ ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಶನಿವಾರ ನಮ್ಮ ದಾರಿದ್ರ್ಯವನ್ನು ನಿವಾರಣೆ ಮಾಡ್ಕೊಳ್ಬೇಕು ಅಂದ್ರೆ ಮನೆಯಲ್ಲಿ ಯಾವುದೇ ರೀತಿ ಹರಿದ ಮುರಿದ ಪದಾರ್ಥಗಳಿತ್ತು, ಫರ್ನಿಚರ್ಗಳಿತ್ತು, ಬಟ್ಟೆಗಳಿತ್ತು, ಹಳೆಯ ಬಟ್ಟೆಗಳಿತ್ತು, ದೀರ್ಘಾವಧಿಯಿಂದ ಇಟ್ಟಿದ್ದ ಜಾಗದಲ್ಲೇ ಇಟ್ಟಂಥ ಬಟ್ಟೆಗಳಾಗಿರ್ಬೋದು, ಚಪ್ಪಲಿಗಳಾಗಿರ್ಬೋದು, ಕ ಕಡ್ಡಿ ಪೊರಕೆಗಳಾಗಿರ್ಬೋದು, ಕಸದ ಪೊರಕೆಗಳಾಗಿರ್ಬೋದು, ಅದನ್ನ ತುಂಬಾನೇ ಹಾಳಾಗ್ಬಿಟ್ಟಿದೆ ಅಂದ್ರೆ ಈ ದಿನ ನೀವು ಬಿಸಾಕ್ಬಿಡಿ. ಈ ರೀತಿ ಪದಾರ್ಥಗಳನ್ನ ನೀವು ಇಟ್ಕೊಳ್ಬೇಡಿ. ಶನಿವಾರದ ದಿನ ಈ ರೀತಿ ಪದಾರ್ಥಗಳನ್ನ ಮನೆಯಿಂದ ನಾವು ಹೊರಗಡೆ ಎಸೆಯೋದ್ರಿಂದ ದಾರಿದ್ರ್ಯ ಅದ್ರ ಜೊತೆಗೇನೆ ದೂರವಾಗತ್ತೆ, ಅದೃಷ್ಟ ಒಲಿದು ಬರುತ್ತೆ ಅಂತಲೇ ಹೇಳಲಾಗತ್ತೆ. ಲಕ್ಷ್ಮಿ ಅನುಗ್ರಹ ಕೂಡ ಲಭಿಸುತ್ತೆ. ಈ ದಿನ ನಾನು ತಿಳಿಸ್ಕೊಟ್ಟಂತಹ ರೀತಿಯಲ್ಲಿ ವೆಂಕಟೇಶ್ವರ ಸ್ವಾಮಿಗೆ ನೀವು ತುಳಸಿ ದಳವನ್ನು ಸಮರ್ಪಣೆ ಮಾಡಿ ತಂಬಿಟ್ಟಿನ ಆರತಿ, ಪಚ್ಚೆ ಕರ್ಪೂರದ ಆರತಿಯನ್ನು ನೀವು ಮಾಡ್ಕೊಳ್ಳೋದ್ರಿಂದ, ಈ ರೀತಿ ದೀಪಾರಾಧನೆ, ತಂಬಿಟ್ಟಿನ ದೀಪಾರಾಧನೆ, ಪಚ್ಚೆ ಕರ್ಪೂರದ ಆರತಿಯನ್ನು ಮಾಡ್ಕೊಳ್ಳೋದ್ರಿಂದ ಶೀಘ್ರವಾಗಿ ಧನಪ್ರಾಪ್ತಿ ಯೋಗ ಬರುತ್ತೆ. ಅತಿ ಶೀಘ್ರದಲ್ಲಿ ನಿಮ್ಮ ಕೌಟುಂಬಿಕವಾಗಿ ಶ್ರೀಮಂತಿಕೆಯ ಜೀವನವನ್ನು ಅನುಭವಿಸ್ತೀರಾ, ಬಡತನವನ್ನು ನಿರ್ಮೂಲ ಮಾಡ್ಕೋತೀರಾ. ಹಾಗಾಗಿ ನಾನು ತಿಳಿಸ್ಕೊಟ್ಟಂಥ ರೀತಿಯಲ್ಲಿ ಮಾಡ್ಕೊಳ್ಳಿ. ಹಾಗೆಯೇ ಸ್ನೇಹಿತರೆ, ಅಷ್ಟೈಶ್ವರ್ಯ ಪ್ರಾಪ್ತಿ ಆಗಬೇಕು, ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರಬೇಕು, ಯಾವುದೇ ವ್ಯವಹಾರ ವ್ಯಾಪಾರ ಮಾಡ್ತಾ ಇದ್ದೀರಾ ಅಲ್ಲಿ ನಿಮಗೆ ಯಶಸ್ಸು ಸಿಗಬೇಕು, ವೃತ್ತಿ ಜೀವನದಲ್ಲಿ ಪ್ರಗತಿ ಹೊಂದಬೇಕು ಅಂತಂದರೆ ಪ್ರತಿಯೊಂದು ನಿಮ್ಮ ಇಷ್ಟಾರ್ಥಗಳನ್ನು ಪ್ರತಿಯೊಂದನ್ನು ಕೂಡ ನೀವು ಹೇಳ್ಕೊಂತ ಒಂದು ಹಳದಿ ಬಣ್ಣದ ದಾರವನ್ನು ತೆಗೆದುಕೊಳ್ಳಿ. ಒಂದು ಬಿಳಿ ಬಣ್ಣದ ದಾರ ತೆಗೆದುಕೊಂಡು ಅರಿಶಿಣವನ್ನು ಲೇಪನ ಮಾಡಿಕೊಂಡ್ರೆ ಅದು ಹಳದಿ ಬಣ್ಣ ಆಗುತ್ತೆ. ಅದಕ್ಕೆ ನೀವು ನೂರ ಒಂದು ಅಥವಾ ಇಪ್ಪತ್ತೊಂದು ಇಪ್ಪತ್ತೊಂದು ಏಲಕ್ಕಿ ಅಥವಾ ನೂರ ಒಂದು ಏಲಕ್ಕಿ, ನಿಮ್ಮಿಂದ ಎಷ್ಟಾಗುತ್ತೆ ಅಷ್ಟು ಅಷ್ಟು ನೀವು ಏಲಕ್ಕಿಯನ್ನು ತೆಗೆದುಕೊಂಡು ಆ ಹಾರವನ್ನಾಗಿ ಮಾಡಿಕೊಳ್ಬೇಕಾಗುತ್ತೆ. ಒಂದೊಂದನ್ನೇ ಅದನ್ನು ಕೋಣಿಸ್ಕೊಂಡು ವೆಂಕಟೇಶ್ವರ ಸ್ವಾಮಿಯವರ ಫೋಟೋಕ್ಕೆ ನೀವು ಸಮರ್ಪಣೆ ಮಾಡಬೇಕಾಗುತ್ತೆ. ವೆಂಕಟೇಶ್ವರ ಸ್ವಾಮಿಗೆ ಏಲಕ್ಕಿಯ ಹಾರ ಅಂದರೆ ತುಂಬಾ ಇಷ್ಟ. ಯಾರೆಲ್ಲ ಏಲಕ್ಕಿ ಹಾರವನ್ನು ಈ ರೀತಿ ವೆಂಕಟೇಶ್ವರ ಸ್ವಾಮಿಯವರಿಗೆ ಸಂಕಲ್ಪಪೂರ್ವಕವಾಗಿ ಹಾ ಈ ಒಂದು ಏಲಕ್ಕಿ ಹಾರವನ್ನು ಸಮರ್ಪಿಸ್ತಾರೋ ಅಂಥವರಿಗೆ ಧನಪ್ರಾಪ್ತಿ ಯೋಗ ಬರುತ್ತೆ. ವೃತ್ತಿ ಜೀವನದಲ್ಲಿ ಪ್ರಗತಿ ಕಾಣ್ತಾರೆ, ವ್ಯಾಪಾರ ವಹಿವಾಟುಗಳಲ್ಲಿ ಅಭಿವೃದ್ಧಿಯನ್ನು ಕಾಣ್ತಾರೆ, ಧನಾಗಮನವಾಗುತ್ತೆ, ನಾನಾ ಮೂಲಗಳಿಂದ ಧನಪ್ರಾಪ್ತಿ ಯೋಗ ಬರುತ್ತೆ, ಕುಟುಂಬದಲ್ಲಿ ಸೌಖ್ಯ ಉಂಟಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಇವತ್ತು ನಾನು ತಿಳಿಸ್ಕೊಟ್ಟಂಥ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಒಂದು ಲೋಟ ನೀರಿನಿಂದ ಮಾಡ್ಕೊಳ್ಳುವಂಥ ಪರಿಹಾರ. ನೀರು ಅಂದರೆ ಪಂಚಭೂತಗಳಲ್ಲಿ ನೀರಿಗೆ ಅತ್ಯಂತ ಪ್ರಾಧಾನ್ಯತೆ ಇದೆ. ನೀರಿನಿಂದ ಮಾಡ್ಕೊಳ್ಳುವಂಥ ಪರಿಹಾರಗಳು ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ಕೊಡುತ್ತೆ. ನೀರಿನಿಂದ ಖಂಡಿತವಾಗಿ ನಿಮಗೆ ಧನಪ್ರಾಪ್ತಿ ಯೋಗ ಬರುತ್ತೆ, ದೋಷಗಳು ನಿವಾರಣೆ ಆಗುತ್ತೆ. ಯಾಕಂದರೆ ನೀರು ಅಂದರೆ ಸರ್ವಶ್ರೇಷ್ಠವಾದಂಥದ್ದು. ಈ ಒಂದು ಭೂಮಂಡಲದಲ್ಲಿ ನಮಗೆ ನೀರು ಎಪ್ಪತ್ತೈದು ಭಾಗದಷ್ಟು ನೀರಿದೆ. ನೀರಿಗೆ ಅತೀವವಾದಂಥ ಶಕ್ತಿ ಇದೆ. ನೀರನ್ನು ನಾವು ಯಾವ ಪ್ರಕಾರದಲ್ಲಿ ನಾವು ಬಳಸ್ತೀವೋ ಆ ಪ್ರಕಾರದಲ್ಲಿ ನಮ್ಮ ಮನೆಯಲ್ಲಿ ಧನಯೋಗ ಕೂಡಿ ಬರುತ್ತೆ. ವಿಪರೀತವಾಗಿ ನೀರನ್ನು ನಷ್ಟ ಮಾಡೋದ್ರಿಂದ ಧನ ನಷ್ಟವಾಗುತ್ತೆ ಅಂತಲೇ ನಮಗೆ ಪುರಾಣಗಳ ಪ್ರಕಾರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಇಂತಹ ಒಂದು ನೀರಿನಿಂದ ಮಾಡ್ಕೊಳ್ಳುವಂತಹ ಈ ಒಂದು ಪರಿಹಾರ ಖಂಡಿತವಾಗಿ ಸ್ನೇಹಿತರೆ ನಿಮಗೆ ಅದ್ಭುತವಾದಂಥ ಫಲಿತಾಂಶವನ್ನು ತಂದುಕೊಡುತ್ತೆ. ನೀವು ಮಾಡ್ಕೋಬೇಕಾಗಿರೋದಿಷ್ಟೇ ಸ್ನೇಹಿತರೆ, ಒಂದು ಲೋಟ ನೀರನ್ನು ತೆಗೆದುಕೊಳ್ಳಿ. ರಹಸ್ಯವಾಗಿ ಇನ್ನೇನು ಎಲ್ಲರೂ ಮನೆಯಲ್ಲಿ ಮಲಗಿದ್ದಾರೆ, ನೀವು ಲಾಸ್ಟಲ್ಲಿ ಮಲ್ಕೋತಾ ಇದ್ದೀರಾ ಅನ್ನುವಾಗ ಈ ಪರಿಹಾರವನ್ನು ಯಾರಿಗೂ ಗೊತ್ತಾಗದೇ ರೀತಿ ನೀವು ಮಾಡ್ಕೊಳ್ಳಿ. ಒಂದು ಲೋಟ ನೀರನ್ನು ತೆಗೆದುಕೊಳ್ಳಿ, ಅದೊಂದು ಮುಕ್ಕಾಲು ಭಾಗ ಇದ್ರೆ ಸಾಕಾಗುತ್ತೆ. ಚೆಲ್ಲದೆ ಇರೋ ಥರ ನೀವು ನೋಡ್ಕೊಳ್ಬೇಕಾಗುತ್ತೆ. ಹಾಗೆ ಅದಕ್ಕೆ ನೀವು ಸ್ವಲ್ಪ ಅರಿಶಿಣ ಪುಡಿಯನ್ನು ಹಾಕ್ಕೊಳ್ಬೇಕಾಗುತ್ತೆ. ಒಳ್ಳೆಯ ಸುಗಂಧ ಭರಿತವಾದಂಥ ಒಂದು ಅರಿಶಿಣ ಪುಡಿಯನ್ನು ಹಾಕೊಳ್ಳಿ. ಗುರುಬಲವನ್ನು ಹೆಚ್ಚಿಸುತ್ತೆ, ದುಷ್ಟಶಕ್ತಿಗಳನ್ನು ದೂರ ಮಾಡುತ್ತೆ, ಅದೃಷ್ಟವನ್ನು ತಂದು ಕೊಡುತ್ತೆ. ಅದೇ ರೀತಿಯಲ್ಲಿ ಇದಕ್ಕೆ ಒಂದು ಸ್ಪೂನ್ ಅಷ್ಟು ಕಪ್ಪು ಎಳ್ಳನ್ನು ಸೇರಿಸ್ಕೊಳ್ಬೇಕಾಗುತ್ತೆ. ಕಪ್ಪು ಎಳ್ಳು ಪರಮ ಪವಿತ್ರವಾದಂಥದ್ದು. ಈ ಕಪ್ಪು ಎಳ್ಳು ವಿಷ್ಣುವಿನ ಕಣ್ಣೀರಿನ ಆಕಾರವೇ ಈ ಕಪ್ಪು ಎಳ್ಳು ಅಂತಾರೆ. ವಿಷ್ಣು ಕಣ್ಣೀರನ್ನು ಹಾಕಿದಂಥ ಸಂದರ್ಭದಲ್ಲಿ ಆ ಆ ಒಂದು ನೀರು ಭೂಮಂಡಲದಲ್ಲಿ ಬಿದ್ದಂಥ ಸಂದರ್ಭದಲ್ಲಿ ಅದು ಎಳ್ಳಾಗಿ ಮಾರ್ಪಡ್ತು ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ದಿನ ಶನಿವಾರದ ದಿನ ಈ ಎಳ್ಳಿನ ಒಂದು ಪರಿಹಾರ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದೆರಡು ಪದಾರ್ಥಗಳನ್ನ ಹಾಕೊಳ್ಳಿ, ಅದರ ಜೊತೆಗೆ ಒಂದು ನಾಣ್ಯವನ್ನು ಹಾಕೊಂಡು ಆ ಒಂದು ನೀರಿನ ಲೋಟ ಏನಿದೆ ನೋಡಿ, ಅದರ ಬಾಯಿ ಏನಿದೆ ಅದನ್ನ ಮುಚ್ಚಿಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ಸಮಸ್ಯೆಗಳು ದೂರವಾಗಬೇಕು, ಏನೆಲ್ಲ ನಿಮಗೆ ಇಷ್ಟಾರ್ಥಗಳು ಸಿದ್ಧಿಸ್ಬೇಕು ಅದ್ರ ಬಗ್ಗೆ ನೀವು ಕೇಳಿಕೊಂಡು ಒಂದು ಸಂಕಲ್ಪವನ್ನ ಮಾಡ್ಕೊಳ್ಬೇಕಾಗುತ್ತೆ. ಮಾಡ್ಕೊಂಡ್ಬಿಟ್ಟು ಅದನ್ನ ನೀವು ರಾತ್ರಿ ಮಲಗುವಂಥ ಸಂದರ್ಭದಲ್ಲಿ ನಿಮ್ಮ ಒಂದು ರೂಮ್ ಕೋಣೆ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಟ್ಕೊಂಡ್ರೆ ಸಾಕು. ಮಂಚದ ಕೆಳಗೆ ಇಟ್ಕೊಳ್ಬೋದು, ಅಥವಾ ವಾರ್ಡ್ರೋಬ್ ಇತ್ತು ಅಂದ್ರೆ ಅಲ್ಲೇ ಪಕ್ಕದಲ್ಲಿ ಸೈಡಲ್ಲಿ ಇಟ್ಕೊಳ್ಬೋದು, ಬಾಗಿಲ ಹಿಂದೆ ಇಟ್ಕೊಳ್ಬೋದು. ಚೆಲ್ಲದಂಗೆ ಇರುವಂಥ ಜಾಗದಲ್ಲಿ ಎಲ್ಲಿ ಬೇಕಾದರೂ ನೀವು ಇದನ್ನ ಇಟ್ಕೊಳ್ಬೋದು. ಇಟ್ಕೊಂಡ್ಬಿಟ್ಟು ಅನಂತರವಾಗಿ ಬೆಳಗ್ಗೆ ಶೀಘ್ರವಾಗಿ ಎದ್ದು ಈ ನೀರನ್ನ ಯಾವುದಾದ್ರೂ ಡ್ರೈನೇಜಲ್ಲಿ ನೀವು ಹಾಕಬೇಕಾಗುತ್ತೆ. ಅದರಲ್ಲಿ ಇರುವಂಥ ಒಂದು ರು ನಾಣ್ಯವನ್ನು ತೆಗೆದುಕೊಳ್ಬೇಕಾಗುತ್ತೆ. ತೆಗೆದುಕೊಂಡು ಈ ದಿನ ಶನಿವಾರ ವೆಂಕಟೇಶ್ವರ ಸ್ವಾಮಿ ಸನ್ನಿಧಿ ಯಾವುದಾದ್ರೂ ಇದು ವಿಷ್ಣುವಿಗೆ ಸಂಬಂಧಪಟ್ಟಂಥ ಯಾವುದೇ ಒಂದು ದೇವಾಲಯ ಇತ್ತು ಅಂದ್ರೂ ಅಲ್ಲಿ ಉಂಡಿ ಒಳಗಡೆ ಈ ಒಂದು ರು ನಾಣ್ಯವನ್ನು ಹಾಕ್ಬೋದು. ಅಥವಾ ಯಾರಾದರೂ ಬಡಬಗ್ರಿದ್ರ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ದಾನವಾಗಿ ನೀವು ಇದನ್ನ ಕೊಡ್ಬೋದು. ಈ ರೀತಿ ನೀವು ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಸಕಲ ಸೌಭಾಗ್ಯ ಲಭಿಸುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಲಭಿಸುತ್ತೆ, ದಾರಿದ್ರ್ಯ ದುಃಖ ದುಮ್ಮಾನಗಳು ದೂರವಾಗುತ್ತೆ, ಎಲ್ಲ ರೀತಿಯ ಸಮಸ್ಯೆಗಳು, ದೋಷಗಳು, ಗ್ರಹ ದೋಷಗಳು, ಪಿತೃದೋಷಗಳು ಕೂಡ ನಿವಾರಣೆಯಾಗಿ ಗುರುಬಲ ಕೂಡ ಪ್ರಾಪ್ತಿಯಾಗುತ್ತೆ, ಅದೃಷ್ಟ ಹೊಲಿದು ಬರುತ್ತೆ, ಅಷ್ಟೈಶ್ವರ್ಯ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ, ಕೋಟಿ ಕೋಟಿ ಹಣ ನಿಮ್ಮನ್ನ ಹುಡುಕಿಕೊಂಡು ಬಂದು ಕೋಟ್ಯಾಧೀಶ್ವರರನ್ನಾಗಿ ಮಾಡುತ್ತೆ. ಪ್ರತಿ ಶನಿವಾರ ಮಾಡ್ಕೊಳ್ಬೋದು, ಐದು ಶನಿವಾರ ಬೇಕಾದ್ರೂ ಮಾಡ್ಕೊಳ್ಬೋದು. ಮಾಡ್ಕೊಂಡು ನೋಡಿ, ಖಂಡಿತವಾಗಿ ಜೀವನದಲ್ಲಿ ಬದಲಾವಣೆಯನ್ನ ಅನುಭವಿಸ್ತೀರಿ.